ಅಬಕಾರಿ ಕಚೇರಿಗೆ ಗಾಂಜಾ ಬಂದಿದ್ದಾದ್ರೂ ಹೇಗೆ? ಅರ್ಧಂಬರ್ಧ ಎಣ್ಣೆ ಬಾಟಲ್ ಬಂದಿದ್ದಾದ್ರೂ ಹೇಗೆ? ಸಿಗರೇಟ್ ಒಳಗಡೆ ಗಾಂಜಾ ತುಂಬಿದ್ದಾದ್ರೂ ಯಾರು? ಅಬಕಾರಿ ವಲಯ ಕಚೇರಿಗಳಲ್ಲಿ ಲಕ್ಷ ಲಕ್ಷ ಹಣ ಹೇಗ್ ಬಂತು? ಲೋಕ ದಿಢೀರ್ ರೇಡ್ನಲ್ಲಿ ಹುಟ್ಟುಕೊಂಡಂತಹ ನೂರೆಂಟು ಪ್ರಶ್ನೆಗಳಿದು. ಬೆಂಗಳೂರಿನ ಎಂಟು ಅಬಕಾರಿ ವಲಯ ಕಚೇರಿಗಳ ಮೇಲೆ ಒಂದು ಗಮನಿಸಬೇಕು ನೋಡಿ, ಅಬಕಾರಿ ವಲಯ ಕಚೇರಿಗಳ ಮೇಲೆ ರೇಡ್ ಮಾಡಲಾಗಿರುವಂತದ್ದು, ರೇಡ್ ಸಂದರ್ಭದಲ್ಲಿ ಸಿಕ್ಕಿರುವಂತದ್ದು. ಬಾಟಲ್ಸ್ಗಳು ಪತ್ತೆ ಆಗಿದೆ, ಎಣ್ಣೆ ಬಾಟಲ್ಸ್ಗಳು, ಗಾಂಜಾ, ಲಕ್ಷ ಲಕ್ಷ ಹಣಗಳು ಹಣ ಪತ್ತೆ ಆಗಿರುವಂತದ್ದು. ರೇಡ್ ಸಂದರ್ಭದಲ್ಲಿ ನೋಡಿ ಸಿಕ್ತು ಎಣ್ಣೆ ಬಾಟಲ್, ಗಾಂಜಾ, ಲಕ್ಷ ಲಕ್ಷ ಹಣ ಪತ್ತೆ ಆಗಿರುವಂತದ್ದು. ಏಕಕಾಲದಲ್ಲಿ ಅರವತ್ತೆರಡು ಕಡೆ ರೇಡ್ ಅನ್ನ ನಡೆಸಿದೆ ಲೋಕಾಯುಕ್ತ. ಮನೆಗಳ ಮೇಲಲ್ಲ, ಕಚೇರಿಗಳ ಮೇಲೆ ನಡೆಸಿದಂತಹ ಸಂದರ್ಭದಲ್ಲಿ ಎಣ್ಣೆ ಬಾಟಲ್ಗಳು ಅಂದ್ರೆ ಇವ್ರು ಏನ್ ಕಚೇರಿಯಲ್ಲಿ ಏನ್ ಕೆಲಸ ಮಾಡ್ತಾ ಇದ್ರು? ಗಾಂಜಾ ಇಟ್ಕೊಂಡಿದ್ರು, ಎಣ್ಣೆ ಬಾಟಲ್ ಸಿಕ್ಕಿದೆ ಅಂದ್ರೆ ಏನ್ ಕೆಲಸ ಮಾಡ್ತಾ ಇದ್ರು ಇವರು ಅಂತ ಹೇಳಿ ಗೊತ್ತಾಗತ್ತೆ. ಸುಮಾರು ನೂರ ಮೂವತ್ತೆರಡು ಕಂಪ್ಲೇಂಟ್ಗಳ ಆಧಾರದಲ್ಲಿ ಸರ್ಚಿಂಗ್ ಅನ್ನ ನಡೆಸಲಾಗಿದೆ. ಯಶವಂತಪುರ ಅಬಕಾರಿ ಉಪ ಆಯುಕ್ತರ ಕಚೇರಿಯನ್ನ ಶೋಧ ಮಾಡಲಾಗಿದೆ. ಲೋಕಾಯುಕ್ತರಾದಂತಹ ಬಿ ಎಸ್ ಪಾಟೀಲ್ ಅವರ ನೇತೃತ್ವದಲ್ಲಿ ರೇಡ್ ಮಾಡಲಾಗಿದೆ. ಯಶವಂತಪುರ ಕಚೇರಿಯಲ್ಲಿ ಹದಿನಾರು ಲಿಕ್ಕರ್ ಬಾಟಲ್ ಸೀಸ್ ಮಾಡಲಾಗಿದೆ. ಹದಿನಾರು ಲಿಕ್ಕರ್ ಬಾಟಲ್ ಕಚೇರಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಕಾಲಿಡ್ತಾ ಇದ್ದಂತೆ ಸಿಬ್ಬಂದಿಗಳು ಎಸ್ಕೇಪ್ ಆಗಿದ್ದಾರೆ. ಮೂರು ಜನ ಅಧಿಕಾರಿಗಳ ಚೇಂಬರ್ನಲ್ಲಿ ಇದ್ದಂತಹ ಗಾಂಜಾ ಹಾಗೂ ಲಿಕ್ಕರ್ ಬಾಟಲ್ಗಳು ಸಾಲು ಸಾಲಾಗಿ ಜೋಡಿಸಿಟ್ಟಿದ್ರು. ಅನುಮಾನಾಸ್ಪದ ಕೋಡ್ ವರ್ಡ್ ಜೊತೆಗೆ ನಂಬರ್ ಅನ್ನ ಕೂಡ ಬರೆದಿಟ್ಟಿರುವಂತಹ ಪೇಪರ್ ಪತ್ತೆಯಾಗಿದೆ. ಹರಿದ ಪೇಪರ್ ಶೌಚಾಲಯದಲ್ಲಿ ಹಾಕಿ ಫ್ಲಶ್ ಕೂಡ ಮಾಡಿರ್ತಾರೆ ಅಧಿಕಾರಿಗಳು. ಸಿಕ್ಕಷ್ಟು ಪೇಪರ್ಗಳನ್ನ ಪಡೆದುಕೊಂಡು ಒಣಗಿಸಿ ಅದನ್ನ ಮಾಹಿತಿ ಸಂಗ್ರಹ ಮಾಡುವಂತಹ ಕೆಲಸವನ್ನ ಕೂಡ ಲೋಕ ಟೀಮ್ ಮಾಡಿದೆ. ಇನ್ನು ಹಣ ಇಲ್ಲದೆ ಅಬಕಾರಿ ಕಚೇರಿಗಳಲ್ಲಿ ಫೈಲ್ಗಳೇ ಮೂವ್ ಆಗಲವಂತೆ. ಅಬಕಾರಿ ಕಚೇರಿಗಳ ಭ್ರಷ್ಟಾಚಾರದ ಬಗ್ಗೆ ಕಂಪ್ಲೇಂಟ್ಗಳು ಸಾಲು ಸಾಲು ಕಂಪ್ಲೇಂಟ್ಗಳು ಬಂದಿರುತ್ತೆ. ಪೆನ್ ಡ್ರೈವ್ ಸಮೇತವೇ ಲೋಕಾಯುಕ್ತಕ್ಕೆ ದೂರು ಕೂಡ ಬಂದಿರುತ್ತೆ. ಜಿಲ್ಲೆಗಳ ಅಬಕಾರಿ ಕಚೇರಿಗಳ ಮೇಲೆ ನಡೆಯುತ್ತಾ ಲೋಕ ರೇಡ್ ನೋಡಿ ಗಮನಿಸ್ತಾ ಇದ್ದೀರಿ. ಚೀಟಿಗಳು ಸಿಗ್ತಾ ಇರುವಂತದ್ದು, ಕೋಡ್ ವರ್ಡ್ಗಳನ್ನ ಬರ್ದ್ಕೊಂಡಿದ್ದಾರೆ. ಏನೇನೋ ಕೋಡ್ ವರ್ಡ್ಗಳು ಅದರಲ್ಲಿ ಚೀಟಿಗಳಲ್ಲಿ, ಅದನ್ನು ಕೂಡ ಗಮನಿಸ್ತಾ ಇದ್ದಾರೆ ಲೋಕ ಟು ಏನಿದು ಕೋಡ್ ವರ್ಡ್ಗಳು ಅಂತ ಹೇಳಿ ನೋಡಿ. ಅಧಿಕಾರಿಗಳು ಬರ್ತಾ ಇದ್ದ ಹಾಗೆ, ಲೋಕ ಟೀಮ್ ಎಂಟ್ರಿ ಆಗ್ತಾ ಇದ್ದ ಹಾಗೆ ಅದನ್ನ ಫ್ಲಶ್ ಮಾಡಿರ್ತಾರೆ ಅಧಿಕಾರಿಗಳು. ಒಂದಿಷ್ಟು ಜನ ಸಿಬ್ಬಂದಿಗಳು ಎಸ್ಕೇಪ್ ಆಗಿರ್ತಾರೆ. ಒಂದು ಕಡೆ ನೋಡಿ ಚಿಂದಿ ಚಿಂದಿಯಾಗಿ ಬಿದ್ದಿರುವಂತಹ ಪೇಪರ್ಗಳು ಫ್ಲಶ್ ಮಾಡಿರ್ತಾರೆ. ಅದನ್ನು ಕೂಡ ಎತ್ಕೊಂಡು ಬಂದು ಅದನ್ನ ಒಣಗಿಸಿ ಅದರ ಇನ್ಫಾರ್ಮೇಶನ್ ಕೂಡ ಈಗಾಗಲೇ ಸಂಗ್ರಹ ಮಾಡ್ಲಾಗ್ತಾ ಇರುವಂತದ್ದು. ಮತ್ತೊಂದು ಕಡೆ ಗಾಂಜಾ ಕೂಡ ಪತ್ತೆ ಆಗಿರುವಂತದನ್ನ ಕೂಡ ಗಮನಿಸ್ತಾ ಇದ್ದೀರಿ. ಸಿಗರೇಟ್ಗಳು ಪತ್ತೆ ಆಗಿದೆ, ಸಿಗರೇಟ್ ಒಳಗಡೆ ಗಾಂಜಾವನ್ನ ತುಂಬಿಸಿರುವಂತದ್ದು. ಜೊತೆಗೆ ಮತ್ತೊಂದು ಕಡೆ ನೋಡಿ ಬಾಟಲ್ಸ್ಗಳು, ಎಣ್ಣೆ ಬಾಟಲ್ ಹೆಂಗ್ ಇವೆಲ್ಲ ಏನ್ ಕಚೇರಿಲಿ ಬಂದಿರುವಂತದ್ದು, ಮನೆಯಲ್ಲಿ ಇಟ್ಕೊಂಡಿದ್ರು ಅಥವಾ ಇನ್ನೆಲ್ಲೋ ರೇಡ್ ಮಾಡಿದಂತಹ ಸಂದರ್ಭದಲ್ಲಿ ಸಿಕ್ಕಿರುವಂತದ್ದಲ್ಲ. ಕಚೇರಿಗಳಲ್ಲಿ ದಿಢೀರ್ ಅಂತ ಹೇಳಿ ಲೋಕಾ ಟೀಮ್ ಏನು ನಡೆಸುತ್ತೆ, ರೇಡ್ ಮಾಡುತ್ತೆ. ಬೆಂಗಳೂರಿನ ಎಂಟು ಅಬಕಾರಿ ವಲಯ ಕಚೇರಿಗಳಲ್ಲಿ ಸಿಕ್ಕಿರುವಂತದ್ದು ಇವೆಲ್ಲವೂ ಕೂಡ ಗಾಂಜಾ ಪತ್ತೆ ಆಗಿರುವಂತದ್ದು, ಕೋಡ್ ವರ್ಡ್ ಬರೆದಿರುವಂತಹ ಪೇಪರ್ ಸೀಸ್ ಆಗಿದೆ, ಸಿಗರೇಟ್ ಪತ್ತೆ ಆಗಿರುವಂತದ್ದು. ಇದೆಲ್ಲ ಆಫೀಸ್ನಲ್ಲಿ ಆಫೀಸ್ನಲ್ಲಿ ನೋಡಿ ಅಧಿಕಾರಿಗಳು ಹಿಂಗೆಲ್ಲ ಆಫೀಸ್ನ ಇಟ್ಕೊಂಡಿದ್ರಾ, ಹಿಂಗೆಲ್ಲ ವ್ಯವಹಾರಗಳನ್ನ ನಡೆಸ್ತಾ ಇದ್ರಾ ಅನ್ನುವಂಥದ್ದು ಗೊತ್ತಾಗ್ತಾ ಹೋಗುತ್ತೆ.
ಇನ್ನು ಅಬಕಾರಿ ವಲಯ ಕಚೇರಿಗಳಲ್ಲಿ ಲಕ್ಷ ಲಕ್ಷ ಹಣ ಹೇಗ್ ಬಂತು? ಲೋಕ ದಿಢೀರ್ ರೇಡ್ನಲ್ಲಿ ಹುಟ್ಕೊಂಡಂತಹ ನೂರೆಂಟು ಪ್ರಶ್ನೆಗಳು ಇವೆಲ್ಲ ಹೆಂಗ್ ಬರ್ಲಿಕ್ಕೆ ಸಾಧ್ಯ ಕಚೇರಿಗಳಲ್ಲಿ ಅಂತ ಹೇಳಿ ಲೋಕ ರೇಡ್ ಸಂದರ್ಭದಲ್ಲಿ ಉಟ್ಕೊಂಡಿರುವಂತಹ ಪ್ರಶ್ನೆಗಳು. ಬೆಂಗಳೂರಿನ ಎಂಟು ಅಬಕಾರಿ ವಲಯ ಕಚೇರಿಗಳ ಮೇಲೆ ರೇಡ್ ನಡೆಸಿದಂತಹ ಸಂದರ್ಭದಲ್ಲಿ ಸಿಕ್ಕಿರುವಂತದ್ದು ಇವೆಲ್ಲವೂ ಕೂಡ. ರೇಡ್ ಸಂದರ್ಭದಲ್ಲಿ ಎಣ್ಣೆ ಬಾಟಲ್ ಸಿಕ್ಕಿದೆ, ಗಾಂಜಾ ಸಿಕ್ಕಿದೆ, ಲಕ್ಷ ಲಕ್ಷ ಹಣ ಸಿಕ್ಕಿದೆ. ಏಕಕಾಲದಲ್ಲಿ ಅರವತ್ತೆರಡು ಕಡೆ ರೇಡನ್ನ ನಡೆಸಿರುತ್ತೆ ಲೋಕಾಯುಕ್ತ ಟೀಮ್. ಸುಮಾರು ನೂರ ಮೂವತ್ತೆರಡು ಕಂಪ್ಲೇಂಟ್ಗಳ ಆಧಾರದಲ್ಲಿ ಸಾಲು ಸಾಲು ಕಂಪ್ಲೇಂಟ್ಗಳು ಬಂದಿರುತ್ತೆ ನೋಡಿ. ಆ ಒಂದು ಹಿನ್ನೆಲೆಯಲ್ಲಿ ರೇಡ್ ಮಾಡಲಾಗಿರುತ್ತೆ. ಯಶವಂತಪುರ ಅಬಕಾರಿ ಉಪ ಆಯುಕ್ತರ ಕರ ಆಯುಕ್ತರ ಕಚೇರಿಯನ್ನ ಕೂಡ ಶೋಧ ಮಾಡಲಾಗಿರುವಂತದ್ದು ನೋಡಿ. ಲೋಕ ಟೀಮ್ ಶೋಧವನ್ನ ನಡೆಸ್ತಾ ಇರುವಂತದ್ದು, ಪ್ರತಿಯೊಂದರ ದಾಖಲೆಗಳ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇರುವಂತದ್ದು ನೋಡಿ. ಮತ್ತೊಂದು ಕಡೆ ಒಂದು ಕಡೆ ಲೋಕಾಯುಕ್ತ ಟೀಮ್ ಪರಿಶೋಧವನ್ನ ನಡೆಸ್ತಾ ಇರುವಂತದ್ದು, ಮತ್ತೊಂದು ಕಡೆ ನೋಡಿ ಸಾಲು ಸಾಲಾಗಿ ಹೆಂಗೆ ಬಾಟಲ್ಗಳನ್ನ ಇಟ್ಟಿದ್ದಾರೆ, ಅರ್ಧಂಬರ್ಧಂ ಕುಡಿದ್ಬಿಟ್ಟು ಹಂಗಂಗೆ ಇಟ್ಟಿದ್ದಾರೆ. ಇದೇನು ಕ್ಲಬ್ಬು ಬಾರ್ ಮಾಡ್ಕೊಂಡ್ಬಿಟ್ಟವರ ಗೊತ್ತಿಲ್ಲ, ಆಫೀಸ್ಗಳನ್ನ ಕಚೇರಿಗಳನ್ನ ಈ ತರ ಎಣ್ಣೆ ಬಾರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ ನೋಡಿ. ಎಲ್ಲ ಗಾಂಜಾ ಸಿಗ್ತಾ ಇದೆ, ಸಿಗರೇಟ್ ಸಿಗ್ತಾ ಇದೆ, ಅಲ್ಲಿ ಎಣ್ಣೆ ಬಾಟಲ್ಸ್ಗಳು ಕೂಡ ಪತ್ತೆ ಆಗಿರುವಂತದ್ದು ಕಚೇರಿಗಳಲ್ಲಿ.